hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, ಕುಡುಗೋಲು ಮಸದ ಇಟ್ಟದಾರೋ, ಏ ಮಾಳ್ಯ ನಿನ್ನ ಕಡಿಯತಾರೋ, ಹಾದಿ ಬೀದಿ ಹುಡುಕತಾರೋ, ನಿನ್ನ ದಂಡ ಕಟ್ಟಿ ಮೆರೆಸತಾರೋ.
ಕುಡುಗೋಲ ಮಸ್ತ ಇಟ್ಟದಾರೋ ಮಳೆಲ್ಲ ಬಡೆಯಲಾಕ
ಇಟ್ಟದಾರೋ, ನಿನ್ನ ದಂಡ ಕಟ್ಟಿ ಮೆರೆಸ.
ಬಿಡ್ಸತಾರೋ.
hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, ಏ ಹುಡುಕ್ಯಾಡಿ ಬಂದಾರೋ, ನಿನ್ನ ಹೊತ್ತಕೊಂಡ ಹೋದಾರೋ, ಹುಡುಕ್ಯಾಡಿ ಬಂದಾರೋ, ನಿನ್ನ ಹೊತ್ತಕೊಂಡ ಹೋದಾರೋ.
ಕುಡುಗೋಲ ಮಸ್ತ ಇಟ್ಟದಾರೋ ಮಳೆಲ್ಲ ಕಡೆಯಲಾಕ
ಏ ಮಾಳ್ಯ ನಿನ್ನ ಕಡಿಯತಾರೋ,
ಹಾದಿ ಬೀದಿ ಹುಡುಕತಾರೋ ಕಂಬದ ಕಟ್ಟಿಯ ಬಡಿಯಲಾಕೋ.
ನಿನ್ನ hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, hubbaratti ಊರ ಜನ ನಿನ್ನ ಹುಡುಕ್ಯಾಡಿ ಬಂದಾರೋ, ಹುಡುಕ್ಯಾಡಿ ಬಂದಾರೋ, ನಿನ್ನ ಹೊತ್ತಕೊಂಡ ಹೋದಾರೋ, ಹುಡುಕ್ಯಾಡಿ ಬಂದಾರೋ, ನಿನ್ನ ಹೊತ್ತಕೊಂಡ ಹೋದಾರೋ.
ಕುಡುಗೋಲ ಮಸ್ತ ಇಟ್ಟದಾರೋ ಮಳೆಲ್ಲ ಕಡಿಯಲಾಕೋ ಹಾದಿ ಬೀದಿ ಹುಡುಕತಾರೋ ನನ್ನ ಕಟ್ಟಿ ಬಡಿಯತಾರೋ.
ಮಾಳ ಕಡಿಯತಾರೋ, ನಿನ್ನ ದಂಡ ಕಟ್ಟಿ ಮೆರ್ಸತ. ಅದಕ್ಕೆ ವೀರಣ್ಣ, ಇದು ಸಿಟ್ಟಿಗೆ ಅದು ಶಿವ, ಸಿಟ್ಟಿಗೆ ಅದು ವಿಷ್ಣು, ಸಿಟ್ಟಿಗೆ ಅದು ಮಕ್ಕಳ್ರಿ ಅನ್ನ ತಿನ್ನಬ್ಯಾಡ್ರಿ, ಕಣ್ಣಿಕ್ಕಿ ಹಿಟ್ಟ ತಿನ್ರಿ.
ಏನಾತ್ರಿಪ್ಪ? ಹೋ
ಸಿಟ್ಟಿಗೆ ಅದು ಶಿವ ಆತ ಮಾದಿ ಜೋಡಿ ಬಾಳೆ ಹೆಂಗ ಮಾಡವ್ರತ್ತ, ಇವ್ರ ಕಾಲ್ ತಿಪ್ಪ್ಯಾಗ ಲಗ ಹೊಡಿದ್ರತ್ತ, ಬಗಲ ಬಚ್ಚಾಗೊಡ್ರಿ ತಿಪ್ಪ್ಯಾನ್ ಹೆಂಡ್ಯಾನ್ ಹುಳದಗತೆ ಮೋತಿ ಮಾಡ್ಕೊಂಡ.
ಹೊಡಿಯ ಹೊಡಿಯ ಏನಾತ್ರಿಪ್ಪ?
ನೀವು ಯಾರನ್ನ ಹೋಗಿ ಕೇಳ್ರಪ್ಪ ಸೌಸುದ್ದಿ ಮಹಾದೇವನ ಕೈ ಐತಿ ಅಂತದಂದ್ರ ಹೋಗಿ ಬ್ಯಾಕುಡ್ ಲಕ್ಕಾಪನ ಕೇಳಿ ಬರ್ರಿ.
ಎಲ್ಲ ಹೇಳ್ತಾನವ,
ಆ ಒಳ್ಳೆ ಒಂದು ವರ್ಷದಾಗ 32 ಸಲ ಹಾಡಿಕೆ ಮಾಡಿ ಬಿಟ್ಟು ಮೂಲಿಗೆ ಮನ್ಯಾಗ ಕೂತಾನ, ಸಾಕು ಮಹಾದೇವನ ಸರಗಾನ ನಾವು ಇನ್ನು ಒದ್ದು ಕೊಲ್ತಾನತ್ತೆ.
ಸಾಕ ಹೇಳ್ಕೊತಾನ.
ಹೌದಿಲ್ಲ ಮತ್ತ?
ಹೌದು.
ಅದಕ್ಕೆ ಮಾದೇವನ್ ಜೋಡಿ ಹಾಡಿಕೆ ಹಿಡ್ಕೊಂಡ್ ಬಂದು ಹುಬರಟ್ಟಾಗ ದಂಡ ಕೊಟ್ಟದಿ, ಕಡಟ್ಟಿ ಊರಾಗ ನಡು ಬಿಟ್ಟು ಬಂದದಿ ಅಬಿಡಿ.
ಹೌದು.
ಯಾತ ಮಾತಾಡ್ತಿ ನಾಡಿ ಮ್ಯಾಗ ತಿರುಗತಿ ಅಂದ ಮೇಲೆ ನಾಲ್ಕು ಮಂದಿ ಹೌದನ್ನುವಂತ ಮಾತು ಮಾತಾಡ್ಕೋ.
ಮಾತಾಡ್ಕೋ.
ನೆಟ್ಟಗವಾಗಿ ಸಭಾದಾಗ ಬಂದು ಎಲ್ಲಿ ನೀ ದೈವ ಐತಿಲ್ಲ ಅಲ್ಲಿ ನನ್ನಿಂದ 51 ರೂಪಾಯಿ ಆಯಾರೈತಿ ನಿನಗೆ.
ದೈವ ದೈವ ಅಲ್ಲೋ ದೈವ.
ದೈವತ್ತು ಸಿಡ್ದ ಅಣ್ಣ ಕಲಿ ಮೊದಲ ಸೊಂಡೆ ಬಕ್ಕ ಮಾಡ ನನ್ನ ಜೋಡಿ ಬಾಳ ಮಾಡ್ತೇವ ಹಲ್ಕಣ್ಣ ಮಗನ.
ಸೊಂಡಿ ಬೆಳೆಸಿಕರೆ ಡ್ರ
ಮಾಲಿ ಕುಡ್ದ ಮಣಗು ಅಂದ್ರ ಮಕ್ಳು ಹೆಚ್ಚಕಾಕ ಬರೋರು, ಹೆಚ್ಚಕಾಕ ಬಂದಾರ ಸುದ್ದಿ ಕೇಳ್ಯಾರನ?
ಇನ್ನ ಕೇಳಿಲ್ಲ.
ಹೌದಿಲ್ಲ?
ಹೌದು.
ಸ್ಕಾಂದ ಪುರಾಣದಾಗ ನೋಡ, ತಾಯಿ ಹಾಲು ಉಣ್ಣು ಮಗಂದು ಮಲ್ಲಿ ಮ್ಯಾಗ ದೃಷ್ಟಿನ ಇರ್ತೈತಿ, ಮಾಡ್ಕೊಂಡ್ ಗಂಡಂದು ಮಲ್ಲಿ ಮ್ಯಾಗ ದೃಷ್ಟಿ ಇರ್ತೈತಿ.
ಏನತ್ತ? ಹೌದು. ಡ್ರ
ಅವ್ ಎರಡು ಬೇರೆ ಬೇರೆ ಉದ್ದೇಶದಿಂದ ಇರ್ತಾವ, ಎದ್ರ ಸಂಬಂಧ ಇರ್ತಾವ.
ಎತ್ರ ಸಂಬಂಧ
ನಿನ್ನ ಕುಂಡ್ಯಾನ ಅಡ್ಡಿ ಬೇರೆ ತೆಗ್ದೈತಿ ಹೇಳ ನೋಡ ಪವರ್ ಇತ್ತಂದ್ರ.
ಇದನ್ನ ಹೇಳಿದ್ರ ಮಗನ ಮತ್ತ.
ಹೌದಿಲ್ಲ?
ಹೌದು.
ಎಲ್ಲಾ ಶಿವಸ್ಥಾನದಾಗ ಕಾಲು ಬಿದ್ದು ಶಿವಸ್ಥಾನ ಕೈ ಮುಗಿತಾರ.
ಮುಗಿತಾರ.
ನಿನ್ನ ಓದ ಎಳದ ದಂಡ ಕಟ್ಟಬೇಕಾರ ಆ ಸೋಮಲಿಂಗೇಶ್ವರಿಗೆ ಎಟ್ಟ ಅನ್ಯಾಯ ಮಾಡಿರ್ಬೇಕು ನೀ.
ಎಟ್ಟು ಮಾಡಿರ್ಬೇಕ?
ಹೌದಿಲ್ಲ?
ಹೌದು.
ಮಾಡಿಲ್ಲ ಅಂದ್ರ ಬಾ ನಿನ್ನ ಸಂದಿಗೆ ಹೆಜ್ಜೆ ದಿಮ್ಮ ಕಿಳಿಸ್ಲಿಕ್ಕ ಬಿಡಬೇಡ. ಹೌದಿಲ್ಲ?
ಹೌದು.
ಕುಡುಗೋಲು ಮಸದ ಇಟ್ಟದಾರೋ ಏ ಮಾಳ್ಯ ನಿನ್ನ ಕಡಿಯತಾರೋ, ಹಾದಿ ಬೀದಿ ಹುಡುಕತಾರೋ, ನಿನ್ನ ದಂಡ ಕಟ್ಟಿ ಮೆರೆಸತಾರೋ.
ಕೊಡಗೊಲ ಮಸ್ತ ಇಟ್ಟದಾರೋ ಮಾಳ್ಯಾನೆಲ್ಲ ಕಡೆ ಅಲಾಕ ಹಾದಿ ಬೀದಿ ಹುಡುಕತಾರೋ ಕಂಬಕ ಕಟ್ಟಿಯ ಬಡಿ ಅಲಾಕೋ.
ಸವಸುದ್ದಿ ಜಾಯರೋ ತಾಯಿ ಲಕಂನವತಾರೋ, ಸವಸುದ್ದಿ ಜಾಯರೋ ತಾಯಿ ಲಕಂನವತಾರೋ, ಗೋವಿಂದ ಮಾಸ್ತರೋ ಪದ ಹಿಂಗ ಮಾಡಿ ಹೇಳ್ಯಾರೋ, ಮಾದೇವ ಹಾಡವರೋ ಹಿಂಗ ಇರತಾರ ತುಡಗೋರೋ.
ತವ ಜಾಯಿರೋ ಕೊಡಗೊಲ ಮಸ್ತ ಎಟ್ಟದಾರೋ ಮಾಳ್ಯಾನೆಲ್ಲ ಕಡೆ ಅಲಾಕೋ ಹಾದಿ ಬೀದಿ ಹುಡುಕತಾರೋ ಬಿಡಲಾರೋ.
ತಾರೋ ನಿನ್ನ ದಂಡ ಕಟ್ಟಿ.